ಪ್ರೈಮ್ ಮಿನಿಸ್ಟರ್ PA ತರ ಡೌ ಮಾಡು, ತೆಗಿ ಬಾಗ್ಲು. ಎಲ್ಲ ನೆಟ್ಗೈತಾ? ಎಲ್ಲಿಗೆ ಬಾ ಇಂಗ್ಲಿಷ್ ಸಾಂಗ್ ಆಡ್ಕೊಂಡು. ಆ ಬಸ್ನಿಕ ಬಸ್ನಿಕ ಓ ಫಾಲೋ ಮೀ. ಬಾಡಿಗೆ ನಾಯಿ ಕಣೋ, ಜನರೇಟರ್ ಬಾಯಿ ಹಾಕ್ಬಿಟ್ಟು ಹುಷಾರು.
ಅದಕ್ಕೆ ನಿಮ್ಮನ್ ಮುಂದೆ ಬಿಟ್ಟಿರೋದು.
ಪಲ್ ನನ್ ಮಗ.
ಅಣ್ಣ, ಇದಕ್ ಒಂದೇ ಒಂದ್ ಗುದ್ಲಿ ಬಿದ್ರೆ 150 ಕೋಟಿ ಅಂದರು.
ನಮಸ್ಕಾರ ದಣೆ, ನಮಸ್ಕಾರ.
ಆ CM ಸೈನೆ ಮಾಡಲ್ಲ ಅಂತಾನೆ.
ಪ್ರೈಮ್ ಮಿನಿಸ್ಟರ್ಗೆ ಕೇರ್ ಮಾಡಲ್ಲ ಅಂದ್ರೆ CM ಯಾವ್ದೋ ಲೆಕ್ಕ ನನಗೆ. ನಾನ್ ಹೇಳ್ದೆ ಅಂತ ಹೇಳು, ಲಬಕ್ಕಂತ ಸೈನ್ ಹೊಡೆದ್ಬಿಡ್ತಾನೆ.
ಅಣ್ಣಣ್ಣ ಫೋನ್.
ಯಾರು? ಯಾರು? ಜಡಿಯಪ್ಪನ? ಏನ್ರಿ ಚೆನ್ನಾಗಿದ್ದೀರಾ? ನಾನೇನ್ ಮಾಡ್ತಾ ಇದ್ದೀನಾ? ಇಲ್ಲಿ ಹರಿಕತೆ ಮಾಡ್ತಾ ಇದೀನಿ ರೇ, ಜಾಗಿಂಗ್ ಮಾಡ್ತಾ ಇದೀನಿ ಕಣ್ರಿ. ಏನ್ ಸಮಾಚಾರ? ಸರ್ಕಾರ ಉರುಳಿಸ್ಬೇಕಾ? ಏ ಬೊಲೆ ಜಡಿಯಪ್ಪ ಕಣ್ರಿ, ನೀವು MLAಗಳು ಪರ್ಚೇಸ್ ಮಾಡ್ರಿ. ಏನೋ 10 ಜನ ಕಿರಿಕ್ ಮಾಡ್ತಾವ್ರ? ಕಿರಿಕ್ ಮಾಡೋರ್ ನಾವ್ ಒಂದ್ ಕೆಲಸ ಮಾಡ್ರಿ, ವಿಜಯನಗರ ಜಯಮ್ಮನ್ ಮನೇಲಿ ಕೂಡಾಕ್ಬಿಡಿ, ಎಲ್ಲ ನನ್ ಮಕ್ಳು ಸೈನ್ ಮಾಡ್ಬಿಡ್ತಾರೆ. Thank you.
ನಮಸ್ಕಾರ ದಣೆ, ದಮ್ಮಯ್ಯ ಅಡ್ಬಿದ್ದೆ.
ಓ ನಮಸ್ಕಾರ. By the by mister Thippe, ಏನ್ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀರಾ?
ಡೈಲಿ ಜಾಗಿಂಗ್ ಮಾಡ್ತಾ ಇದೀನಿ ಸಾರ್, ತಮ್ ತರಹ 40 ಕೆಜಿ ಕಮ್ಮಿ ಆಗ್ಬಿಟ್ಟಿದ್ದೀನಿ. ಸತ್ಯವಾಗ್ಲೂ ಒಂದು ಮಾತು ಹೇಳ್ತಿದ್ದಳಿ, ತಮ್ಮ ದರ್ಶನವಾಗಿದ್ದು ಸಾಕ್ಷಾತ್ ಕುಬೇರನ ದರ್ಶನವಾದಷ್ಟು ಸಂತೋಷವಾಗೋಯ್ತು. ಎಲ್ಲಿದ್ದಡಿ ಈ ನಡುವೆ ಕಾಣಿಸ್ತಾ ಇರ್ಲಿಲ್ಲ?
ಏನ್ ಮಾಡೋದು, ಕೆಲ್ಸ ಕೆಲ್ಸ. ನಮ್ಮ ಟಿಫನ್, ಆ ಮೀಲ್ಸ್, ಆ ಕಾಫಿ, ಆ ಸಾಧ್ಯವಾದ್ರೆ ರಾತ್ರಿ ಕರ್ನಾಟಕದ ರಾಗಿ ಮುದ್ದೆ, ಸಿಕ್ಕಿದ್ರೆ ಸ್ವಲ್ಪ ನಿದ್ರೆ.
ಟರ್ಕಿ, ಮಲೇಸಿಯಾ, ಕಂಬೋಡಿಯಾ.
They they ಯಾರಿವಳು?
ನನ್ನ ಮಗಳು ದಣಿ, ಸ್ವೀಟ್ 20, ಈ ಭಿಕ್ಷುಕನ ಮಗಳು ದಣಿ.
ಮಿಸ್ಟರ್ ತಿಪ್ಪೆ, ದೇಶ ವಿದೇಶಗಳಲ್ಲಿ ನಾನು ಬೆಳ್ಳಗಿರೋ ಕರ್ರಗಿರೋ ಫಿಗರ್ಗಳನ್ನೆಲ್ಲ ನೋಡ್ಬಿಟ್ಟಿದ್ದೀನಿ, ಆದ್ರೆ ಇವಳು ಸೂಪರ್ ಫಿಗರ್.
Yes sir.
ಇವಳ ಹೆಸರು
ಐಶ್ವರ್ಯ.
ಐಶ್ವರ್ಯ. ಮೈ ಮನಸ್ಸು ಎಲ್ಲ ಐಶ್ವರ್ಯನೇ ತುಂಬ್ಕೊಂಡ್ಬಿಟ್ಟಿದ್ಯಾ? ಆಹಾ, ಸೂಪರ್ ಸೂಪರ್.
ಅಣ್ಣ ಫೋನ್.
ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗಾಯ್ತು. ಯಾರು? Governor? Just a minute. Mister Thippe, ನಾನು ಆಮೇಲೆ ಸಿಗ್ತೀನಿ, ಬಾಯ್.
Yes, okay sir.
Mister governor, ಈ ಸರ್ಕಾರ ಉಳಿಸೋ ಮ್ಯಾಟ್ರಲ್ಲಿ ವಿಜಯನಗರ ಜಯಮನ್ ಮನೆ ತಗಲಾಕೊಂಬಿಡಿ, ಮಾತಾಡೋಣ. ಓಕೆ.
ಡ್ಯಾಡಿ, ಡ್ಯಾಡಿ, ಯಾರಿವ್ರು?
ಅಯ್ಯೋ, ಎಂಥ ಮಾತು ಕೇಳ್ಬಿಟ್ಯಮ್ಮ. ನನ್ ಕೇಳ್ದಂಗೆ ಬೇರೆ ಯಾರನ್ನಾರು ಕೇಳ್ಬಿಟ್ಯಾ? ಇವನು ಯಾವ್ದೋ ಸಣ್ಣ ವಿಷಯಕ್ಕೋಸ್ಕರ ಟಾಟಾನ ಟಾಟಾ ಮಾಡಿ ದೂರ ಇಟ್ಬಿಟ್ಟ, ಬಿರ್ಲಾನ ಮನೆ ಬಾಗ್ಲಲ್ಲೇ ಕಾಯಿಸ್ಬಿಟ್ಟ. ಇವನಿಗೆ ಮಂತ್ರಿ ಅಂದ್ರೆ ಕಂತ್ರಿ ನಾಯಿ ತರ ನೋಡ್ತಾನೆ, ಫಾರಿನ್ ಅಂದ್ರೆ ಪಕ್ಕದ ಮನೆ ಇದ್ದಂಗೆ, ಲಕ್ಷ ಅಂದ್ರೆ ಅಲಕ್ಷ ಕಣಮ್ಮ. ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಮದುವೆ ಆಗ್ಬೇಕಾದ್ರೆ ಸಾಲ ಕೊಟ್ಟಿರ್ಲಿಲ್ವೇನಮ್ಮ ಕುಬೇರ? ಅವನೇ ಕಣಮ್ಮ ಇವನು.
ಅಯ್ಯೋ, ಇಷ್ಟು ದಿನ ಇವ್ರು ನಿಮ್ ಫ್ರೆಂಡು ಅಂತ ಮೊದ್ಲೇ ಯಾಕೆ ನನ್ಗೆ ಹೇಳಲಿಲ್ಲ?
ಅಯ್ಯೋ, ನಿಮ್ಮಮ್ಮನ ರೌದ್ರ ಅವತಾರದಲ್ಲಿ ನನ್ಗೆ ಇದನ್ನೆಲ್ಲ ನಿನ್ಗೆ ಹೇಳೋದಕ್ಕೆಲ್ಲಮ್ಮ ಪರ್ಮಿಷನ್ ಕೊಡ್ತಾಳೆ. ಅಯ್ಯೋ, ನನಗೊಂದು ಆಸೆ ಕಂದ, ಏನಾದ್ರೂ ಮಾಡಿ ಆ ನನ್ನ ಮಗನ ಕ್ಯಾಚ್ ಮಾಡಿ ನಿನ್ಗೆ ಅವನ್ ಕೊಟ್ಟು ಮದುವೆ ಮಾಡ್ಬಿಟ್ರೆ ಆಮೇಲೆ ನೀನು ದಿವ್ಸ ಕಾಫಿನ ಕಾಂಬೋಡಿಯಾದಲ್ಲಿ, ಟಿಫನ್ನ ಟರ್ಕಿಯಲ್ಲಿ, ಮಿಲ್ಸ್ನ ಮಲೇಷ್ಯಾದಲ್ಲಿ ಮಾಡಿ ಭಾರತಕ್ಕೆ ಬಂದು ಬೆಚ್ಚಗೆ ಮಲಗ್ಬೋದಲ್ಲಮ್ಮ.
ಏನ್ ಡ್ಯಾಡಿ? ವಾವ್!
ಆ ದೇವ್ರು ನನ್ನ ಆಸೆನ ಯಾವತ್ತಮ್ಮ ನೆರವೇರಿಸ್ತಾನೆ. ಆಹಾ.